ಸ್ನೇಹಿತರೆ, ಶೌರ್ಯ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಾಮಾಯಣ ಒಂದು ಸತ್ಯ ಘಟನೆ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳು ಸಿಕ್ಕಿವೆ. ಒಂದು ಕಾಲದಲ್ಲಿ ಶ್ರೀರಾಮಚಂದ್ರ ಓಡಾಡಿದ ಪುಣ್ಯ ಭೂಮಿಯಲ್ಲಿ ಇಂದು ನಾವು ನೀವು ಎಲ್ಲ ಜೀವಿಸುತ್ತಿದ್ದೇವೆ ಅನ್ನೋದೇ ನಮ್ಮ ಪುಣ್ಯ ಅನಿಸುತ್ತೆ. ಹೌದು, ಶ್ರೀರಾಮಚಂದ್ರ ಈ ಭೂಮಿಯಲ್ಲಿದ್ದರೂ ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಲಭ್ಯವಾಗಿದೆ. ಅದುವೇ ರಾಮನ ದಿವ್ಯ ಪಾದದ ಗುರುತು. ಭಾರತ ಶ್ರೀಲಂಕಾದ ನಡುವೆ ಇರುವ ಒಂದು ಜಾಗದಲ್ಲಿ ಸಿಕ್ಕಿರುವ ಈ ಸಾಕ್ಷಿ ಎಲ್ಲರನ್ನೂ ಮೂಕ ವಿಸ್ಮಿತರನ್ನಾಗಿ ಮಾಡಿರುವುದು ಸುಳ್ಳಲ್ಲ. ನಾವಿಂದು ಹೇಳುತ್ತಿರುವುದು ರಾಮ ಸೇತುವೆಯ ಜೊತೆಗೆ ಅಂಟಿಕೊಂಡಿರುವ ಒಂದು ಅದ್ಭುತ ವಿಷಯದ ಬಗ್ಗೆ. ರಾಮಾಯಣದ 22ನೇ ಅಧ್ಯಾಯದ 60 ಮತ್ತು 63ನೇ ಶ್ಲೋಕದಲ್ಲಿ ಹೀಗೆ ಉಲ್ಲೇಖವಾಗಿದೆ. ರಾಮ ಸೇತುವೆಯನ್ನು ನಿರ್ಮಿಸಲು ವಾನರ ಗುಂಪು 1300 ಕಿಲೋಮೀಟರ್ ಉದ್ದ ಮತ್ತು 130 ಕಿಲೋಮೀಟರ್ ಅಗಲದ ಸೇತುವೆಯನ್ನು ನಿರ್ಮಿಸಲು ಮುಂದಾಗುತ್ತಾರೆ. ರಾಮಾಯಣದ ಪ್ರಕಾರ ಆ ಸೇತುವೆಯಲ್ಲಿ ಮೊದಲ ಹೆಜ್ಜೆ ಇಟ್ಟಿದ್ದು ಶ್ರೀರಾಮಚಂದ್ರ. ಆ ದಿವ್ಯ ಪಾದದ ಗುರುತು ಅಮರವಾಗಿ ಕಲ್ಲಿನ ಮೇಲೆ ಹಾಗೇ ಮೂಡಿತು. ರಾಮ ಸೇತುವೆ ಇದೆ ಎಂದಾದರೆ ಶ್ರೀರಾಮನ ಪಾದದ ಗುರುತು ಇರಲೇಬೇಕಲ್ವೇ? ಈ ಪ್ರಶ್ನೆಗೆ ಉತ್ತರವನ್ನು ಇಂದಿನ ವಿಡಿಯೋದಲ್ಲಿ ಕಂಡುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಿಷ್ಕಿಂಧೆಯಿಂದ ಹೊರಟ ಶ್ರೀರಾಮನು ತಮ್ಮ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದು ಧನುಷ್ಕೋಡಿಯಿಂದ 100 ಕಿಲೋಮೀಟರ್ ದೂರವಿರುವ ದೇವಿಪಟ್ಟಣಂನಲ್ಲಿ. ಈ ದೇವಿಪಟ್ಟಣಂನಲ್ಲಿ ನವಗ್ರಹ ಪೂಜೆ ವಿಶೇಷವಾಗಿ ನಡೆಯುತ್ತದೆ. ರಾಮನು ವಿಭೀಷಣನ ಪಟ್ಟಾಭಿಷೇಕವಾಗಿ ಮಾಡಿದ್ದು ಇದೇ ಜಾಗದಲ್ಲೇ. ಇಲ್ಲಿ ರಾಮನನ್ನು ಕೋದಂಡರಾಮನಾಗಿ ಪೂಜಿಸಲಾಗುತ್ತದೆ. ರಾಮಾಯಣದ ಪ್ರಕಾರ ವಿಭೀಷಣನ ಪ್ರವೇಶದ ನಂತರವೇ ರಾಮ ಸೇತುವೆ ನಿರ್ಮಾಣ ಪ್ರಾರಂಭವಾದದ್ದು. ಧನುಷ್ಕೋಡಿಯಲ್ಲೂ ರಾಮ ಸೇತುವೆಯಲ್ಲಿ ಸಿಗುವ ತೇಲುವ ಕಲ್ಲುಗಳು ಇಲ್ಲಿ ಸಹ ಸಿಗುತ್ತವೆ. 15ನೇ ಶತಮಾನದ ಇತಿಹಾಸದ ಪ್ರಕಾರ ರಾಮ ಸೇತುವೆಯು ಅತ್ಯಂತ ಬೃಹದಾಕಾರವಾಗಿತ್ತು. ಈ ಸೇತುವೆಯ ಮುಖಾಂತರ ಅನೇಕ ಜನರು ನಡೆದುಕೊಂಡು ಶ್ರೀಲಂಕಾ ತಲುಪುತ್ತಿದ್ದರು. ಸಮುದ್ರದ ಅಲೆಗಳು ಮತ್ತು ಭೂಮಿಯ ಚಲನೆಯಿಂದಾಗಿ ರಾಮ ಸೇತುವೆಯು ತನ್ನ ಒಂದು ಭಾಗವನ್ನು ಕಳೆದುಕೊಂಡಿತ್ತು. ಕೋದಂಡರಾಮರ ದೇವಾಲಯ ಇರುವ ದೇವಿಪಟ್ಟಣಂ ಸಹ ರಾಮ ಸೇತುವೆಯ ಒಂದು ಭಾಗವಾಗಿದೆ. ಹಾಗಾದರೆ ರಾಮ ಸೇತುವೆ ನಿರ್ಮಾಣ ಮಾಡುವಾಗ ಮೊದಲ ಕಲ್ಲು ಇಟ್ಟಿದ್ದು ಎಲ್ಲಿ? ಶ್ರೀರಾಮನು ತಮ್ಮ ಹೆಜ್ಜೆ ಇಟ್ಟಿದ್ದು ಎಲ್ಲಿ? ತಿರುಪುಲ್ಲನಿ ಎಂಬ ಊರಿನ ಬಳಿ ಇರುವ ಸೇತುಕರೈನಲ್ಲಿ ರಾಮ ಸೇತುವೆಯ ಮೊದಲ ಕಲ್ಲು ಇಟ್ಟಿದ್ದು. ಧನುಷ್ಕೋಡಿಯಿಂದ 20 ಕಿಲೋಮೀಟರ್ ದೂರದಲ್ಲಿ ಕೋದಂಡರಾಮರ ದೇವಾಲಯವಿದೆ. ಸೇತುಕರೈ ಧನುಷ್ಕೋಡಿಯಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ತಿರುಪುಲ್ಲನಿ ದೇವಾಲಯದಲ್ಲಿ ಸಮುದ್ರ ದೇವತೆಗಳ ಆಶೀರ್ವಾದಕ್ಕಾಗಿ ಶ್ರೀರಾಮನು 3 ದಿನಗಳ ಉಪವಾಸ ವ್ರತ ಕೈಗೊಂಡಿರುತ್ತಾರೆ.
ಸಂಪೂರ್ಣ ದರ್ಬೆ ಹುಲ್ಲಿನಿಂದ ತುಂಬಿದ್ದ ಈ ದೇವಾಲಯದ ಆವರಣವು ಆಗ ಸಮುದ್ರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿತ್ತು. ಉಪವಾಸ ವ್ರತ ಪೂರ್ಣಗೊಳಿಸಿ ಸಮುದ್ರದ ದೇವತೆಗಳ ಅನುಮತಿ ಮತ್ತು ಅನುಗ್ರಹ ಪಡೆದ ನಂತರವೇ ಸೇತುವೆಯ ಕೆಲಸ ಪ್ರಾರಂಭವಾದದ್ದು. ಧನುಷ್ಕೋಡಿಯೇ ರಾಮನ ಸೇತುವೆ ಎಂಬುದರಲ್ಲಿ ಎರಡು ಮಾತಿಲ್ಲ ಎಂದೇ ತಿರುಪಲ್ಲಿನ ದೇವಾಲಯದ ಅರ್ಚಕರು ಹೇಳುತ್ತಾರೆ. ರಾಮಾಯಣದಲ್ಲಿ ಸೇತು ಬಂಧನದ ಬಗ್ಗೆ ಉಲ್ಲೇಖವಾಗಿದೆ. ಧನುಷ್ಕೋಡಿ ಎಂಬ ಹೆಸರು ಎಲ್ಲಿಯೂ ಕೂಡ ಪ್ರಸ್ತಾಪಿಸಿಲ್ಲ. ಈಗಿನ ಧನುಷ್ಕೋಡಿಯೇ ಅಂದಿನ ಸೇತು ಬಂಧನ ಎಂದು ಅರ್ಚಕರು ಹೇಳುತ್ತಾರೆ. ಸೇತುಕರೈ ಎಂಬ ಈ ಜಾಗದಿಂದಲೇ ರಾಮ ಸೇತುವೆಯ ಕೆಲಸ ಪ್ರಾರಂಭವಾದದ್ದು. ಇದೇ ಸ್ಥಳದಲ್ಲಿ ಸೇತುವೆ ನಿರ್ಮಾಣದ ಮೊಟ್ಟ ಮೊದಲ ಕಲ್ಲು ಇಟ್ಟದ್ದು. ಸೇತುಕರೈ ಅಂದರೆ ಸೇತುವೆಯ ದಡ ಎಂದರ್ಥ. ಆ ಮೊದಲ ಕಲ್ಲನ್ನು ಇಟ್ಟದ್ದು ರಾಮನ ಪರಮಭಕ್ತನಾದಂಥ ಹನುಮಂತ. ಶ್ರೀರಾಮ ಎಂದು ಕಲ್ಲಿನ ಮೇಲೆ ಬರೆದು ಸೇತುವೆಯನ್ನು ನಿರ್ಮಿಸಲಾಯಿತು. ರಾಮನ ಅನುಗ್ರಹದಿಂದಲೇ ಮುಳುಗಬೇಕಿದ್ದ ಕಲ್ಲುಗಳು ಸಮುದ್ರದ ನೀರಿನಲ್ಲಿ ತೇಲುತ್ತಾ ಸೇತುವೆ ನಿರ್ಮಾಣ ಮಾಡಿದವು. ಸೇತುಕರೈನಿಂದ ಪ್ರಾರಂಭವಾದ ಸೇತುವೆ ಧನುಷ್ಕೋಡಿ ತಲುಪಿ ಅಲ್ಲಿಂದ ಶ್ರೀಲಂಕಾದವರೆಗೂ ಹೋಯಿತು. ಧನುಷ್ಕೋಡಿಯಿಂದ 80 ಕಿಲೋಮೀಟರ್ ದೂರದಲ್ಲಿರುವ ಸೇತುಕರೈನಲ್ಲಿ 45 ಕಿಲೋಮೀಟರ್ ಉದ್ದದ ರಾಮ ಸೇತುವೆಯ ಒಂದು ತುಂಡು ಈಗಲೂ ಇದೆ. ಹಾಗೆ ನೋಡಿದರೆ ರಾಮೇಶ್ವರಂನಲ್ಲಿ 125 ಕಿಲೋಮೀಟರ್ ಉದ್ದದ ರಾಮ ಸೇತುವೆ ಇರ್ತಾ ಇತ್ತು. ಸಮುದ್ರದ ರಭಸ ಅಲೆಗಳಿಂದ ಮತ್ತು ಇತರೆ ಭೂ ಚಟುವಟಿಕೆಗಳಿಂದ ಆ ಸೇತುವೆ ಧನುಷ್ಕೋಡಿಯವರೆಗೆ ಮಾತ್ರ ಉಳಿಯಿತು. ಸೇತುಕರೈನಲ್ಲೊಂದು ಹನುಮಂತನ ದೇವಾಲಯವಿದೆ. ದೇವಾಲಯದ ಪೂಜಾರಿಗಳ ಪ್ರಕಾರ ಧನುಷ್ಕೋಡಿಯ ಬಳಿ 8 ದ್ವೀಪಗಳಿರುವಂತೆ ಧನುಷ್ಕೋಡಿ ಮತ್ತು ಸೇತುಕರೈನ ನಡುವೆ 21 ದ್ವೀಪಗಳಿವೆ. ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿಲ್ಲದೇ ಇದ್ದರೂ ಅಲ್ಲಿನ ಜನರು ಮಾತ್ರ ಈ 21 ದ್ವೀಪಗಳನ್ನು ರಾಮ ಸೇತುವೆಯ ಭಾಗವೆಂದೇ ಇಂದಿಗೂ ನಂಬುತ್ತಾರೆ. ಅವುಗಳನ್ನು ರಾಮದ್ವೀಪ ಎಂದೇ ಕರೆಯುತ್ತಾರೆ. ಯಾಕಂದ್ರೆ ಸೇತುಕರೈನಿಂದಲೇ ರಾಮ ಸೇತುವೆ ನಿರ್ಮಾಣದ ಕೆಲಸ ಪ್ರಾರಂಭವಾದದ್ದು. ಈ 21 ದ್ವೀಪಗಳನ್ನು ಇದುವರೆಗೂ ಯಾರೂ ಸಹ ಕಂಡಿಲ್ಲ. ಯಾಕಂದ್ರೆ ಈ ದ್ವೀಪಗಳಲ್ಲಿ Gulf of Mannar Marine National ಪಾರ್ಕ್ನ ಅಧೀನಕ್ಕೆ ಒಳಪಟ್ಟಿದೆ. ವಿಶೇಷ ಅನುಮತಿಯಿಂದ ಮಾತ್ರವೇ ದ್ವೀಪಗಳನ್ನು ನೋಡಲು ಸಾಧ್ಯ. ಅನೇಕರಿಗೆ ಈ ಜಾಗದ ಬಗ್ಗೆ ಮಾಹಿತಿಯೇ ಇಲ್ಲ. ಒಂದು ಮಾಧ್ಯಮ ತಂಡದವರು ಈ ದ್ವೀಪಗಳನ್ನು ಅನ್ವೇಷಿಸಿ ನಿಜಕ್ಕೂ ಅಲ್ಲಿ ರಾಮನ ಹೆಜ್ಜೆ ಗುರುತು ಇದೆಯೇ ಎಂದು ತಿಳಿಯಲು ಹರಸಾಹಸ ಪಟ್ಟರು. ಅಧಿಕಾರಿಗಳಿಂದ ಅನುಮತಿ ಪಡೆದು ತಮ್ಮ ಕಾರ್ಯವನ್ನು ಮುಂದುವರಿಸಿದರು. ಕೇವಲ 5 ದ್ವೀಪಕ್ಕಷ್ಟೇ ಹೋಗಲು ಅಲ್ಲಿನ ಅಧಿಕಾರಿಗಳು ಅನುಮತಿ ನೀಡಿದ್ದು, ಬೋಟ್ನ ಮುಖಾಂತರ ಹಿಂದೂ ಮಹಾಸಾಗರದೆಡೆಗೆ ಪ್ರಯಾಣ ಬೆಳೆಸಿದ ತಂಡ ಅತ್ಯಂತ ಉತ್ಸಾಹದಿಂದ ಇದ್ದರು. ಮಹಾಸಾಗರದಲ್ಲಿ ಮುಂದೆ ಸಾಗಿದಂತೆ ಅವರಿಗೆ ಮೊದಲನೇ ದ್ವೀಪ ಸಿಕ್ಕಿತು. ಆದರೆ ಅಲ್ಲಿಗೆ ಹೋಗಲು ಈ ತಂಡಕ್ಕೆ ಪ್ರವೇಶವಿರಲಿಲ್ಲ. ತುಸು ದೂರದಲ್ಲಿ ಎರಡನೇ ದ್ವೀಪ ಸಿಕ್ಕಿತು. ಅಲ್ಲಿ ಇಳಿದು ಅನ್ವೇಷಣೆ ನಡೆಸಿದ ತಂಡಕ್ಕೆ ನಿರಾಸೆ ಉಂಟಾಯಿತು. ತಾವು ಅಂದುಕೊಂಡ ಹಾಗೆ ಅಲ್ಲಿ ಯಾವುದೇ ಪಾದದ ಗುರುತು ಕಾಣಲಿಲ್ಲ. ಧೃತಿಗೆಡದೆ ತಮ್ಮ ಪಯಣ ಮುಂದುವರಿಸಿದರು.
ಮೂರನೇ ಮತ್ತು ನಾಲ್ಕನೇ ದ್ವೀಪದಲ್ಲೂ ಅದೇ ಕತೆ. ಇನ್ನೇನು ಐದನೇ ದ್ವೀಪಕ್ಕೆ ಭೇಟಿ ನೀಡಬೇಕು ಅನ್ನುವಾಗಲೇ ಇಡೀ ತಂಡಕ್ಕೆ ಅದ್ಭುತ ಮೈ ನವಿರೇಳಿಸುವ ದೃಶ್ಯವೊಂದು ಕಣ್ಣಿಗೆ ಬಿದ್ದಿತು. ಅದನ್ನು ಕಂಡ ತಂಡಕ್ಕೆ ಅರೆಕ್ಷಣ ರೋಮಾಂಚನವಾಯಿತು. ಇಷ್ಟು ಹೊತ್ತು ತಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲವೇ ಈ ದೃಶ್ಯ ಎಂಬ ಸಾರ್ಥಕತೆ ಅವರಲ್ಲಿ ಮನೆ ಮಾಡಿತು. ದೂರದಿಂದಲೇ ಆ ಐದನೇ ದ್ವೀಪ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದು ಒಂದು ಬೃಹತ್ ಪಾದದ ಆಕಾರದಲ್ಲಿದೆ. ಅದುವೇ ಶ್ರೀರಾಮಚಂದ್ರನ ಪಾದದ ಗುರುತು. ನಾಲ್ಕು ದಿಕ್ಕಿನಲ್ಲೂ ನೀರಿನಿಂದ ಕೂಡಿದ್ದು ಆ ದ್ವೀಪದಲ್ಲಿರುವ ಕಲ್ಲುಗಳು ರಾಮ ಸೇತುವೆ ಬಳಿ ಇರುವ ಕಲ್ಲಿನ ಹಾಗೇ ಇದೆ. ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಬೇಕಿಲ್ಲ. ಈ ಕಲ್ಲುಗಳನ್ನು ಪರ್ಮೈ ಸ್ಟೋನ್ ಎನ್ನಲಾಗುತ್ತೆ. ಆ ತಂಡವು ತಮ್ಮಲ್ಲಿದ್ದ ಡ್ರೋನ್ ಕ್ಯಾಮೆರಾ ಬಳಸಿ ಆ ದ್ವೀಪವನ್ನು ಕವರ್ ಮಾಡಿದರು. ಇನ್ನಷ್ಟು ಆಶ್ಚರ್ಯ ಅವರಿಗೆ ಕಾದಿತ್ತು. ಥೇಟ್ ಹೆಜ್ಜೆಯ ಗುರುತಿನ ಆಕಾರವೇ ಆ ಇಡೀ ದ್ವೀಪದ್ದಾಗಿತ್ತು. ಹೌದು, ಇದೇ ಶ್ರೀರಾಮನ ರಾಮ ಸೇತುವೆಯಲ್ಲಿ ಇಟ್ಟ ಮೊದಲ ಹೆಜ್ಜೆಯ ಗುರುತು. ಈ ಬಗ್ಗೆಯೇ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿರೋದು. ಇದೆಲ್ಲ ನಿಜಕ್ಕೂ ತ್ರೇತಾಯುಗಕ್ಕೆ ಸೇರಿರೋದಾ, ಇದರ ಸತ್ಯತೆ ಏನು ಎಂಬ ಪ್ರಶ್ನೆ ಏಳುವುದು ಸಹಜ.